ಪ್ರೀತಿಯ ವಿದ್ಯಾರ್ಥಿಗಳೇ, ಐದನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಕಲಿಕಾ ಹಾಳೆಗಳ ವಿಶ್ಲೇಷಣೆ, ಕಲಿಕಾ ಫಲ ಸ್ಥಾನ ಬೆಲೆ ಉಪಯೋಗಿಸಿ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಸಂಖ್ಯೆಗಳನ್ನು ಓದುವುದು ಮತ್ತು ಬರೆಯುವುದು. ಇದಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದು ಕಲಿಕಾ ಹಾಳೆ ಆರರಿಂದ ಹತ್ತರವರೆಗಿನ ಕೆಲವೊಂದು ಕಲಿಕಾ ಹಾಳೆಗಳ ಸಮಸ್ಯೆಗಳ ಕಡೆ ಗಮನವನ್ನು ಕೊಡೋಣ. ಚಟುವಟಿಕೆ ಐದರಲ್ಲಿ arrow card, dean block, note, ನಾಣ್ಯಗಳ ಮೌಲ್ಯವನ್ನು ನೋಡಿ ಲೆಕ್ಕ ಹಾಕಿ ಬಿಟ್ಟ ಸ್ಥಳವನ್ನು ತುಂಬುವಂತಹ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ಮುಂದುವರೆದು ಆರುನೂರು ಮೂವತ್ತು ಒಂಬತ್ತು ಈ ಥರ ಆರೋ ಕಾರ್ಡ್ಗಳನ್ನು ಬಳಸಿ ಅದನ್ನು ಒಟ್ಟು ಕೂಡಿಸಿ ಅದರ ಸಂಖ್ಯಾ ರೂಪದಲ್ಲಿ ಮತ್ತು ಪದಗಳ ರೂಪದಲ್ಲಿ ಕೂಡ ಬರೀಬೇಕು. ಹಾಗೆ ನೋಟುಗಳು ಕೂಡ ಇಲ್ಲಿ ನೋಟನ್ನು ಲೆಕ್ಕ ಹಾಕಿ ಅದು ಎಷ್ಟು ಆಗುತ್ತೆ ಅನ್ನೋದನ್ನು, ಉದಾಹರಣೆಗೆ ನೂರ ಹನ್ನೊಂದು, ನೂರು ರೂಪಾಯಿ, ಹತ್ತು ರೂಪಾಯಿ ಮತ್ತು ನಾಣ್ಯ ಸೇರಿಸಿದರೆ ನೂರ ಹನ್ನೊಂದು ಆಗುತ್ತೆ. ಅದನ್ನು ಅಕ್ಷರದಲ್ಲಿ ಬರೆದಾಗ ನೂರ ಹನ್ನೊಂದು. ಈ ರೀತಿ ಪ್ರಯತ್ನವನ್ನು ಮಾಡ್ಬೋದು. ಕಲಿಕಾ ಹಾಳೆ ಏಳರಲ್ಲಿ ಏನಾಗಿದೆ, ಆ ಕೋಷ್ಟಕದಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬಿ ಅಂತೇಳಿ ಪದಗಳಲ್ಲಿ ಕೊಟ್ಟಿದ್ರೆ ಅದನ್ನು ವಿಸ್ತರಿಸಿ ಬರೀಬೇಕು, ವಿಸ್ತರಿಸಿ ಬರೆದ್ರೆ ಬರೆದಿದ್ರೆ ಅದನ್ನು ಸಂಖ್ಯಾ ರೂಪದಲ್ಲಿ ಬರೀಬೇಕು. ಖಾಲಿ ಜಾಗದಲ್ಲಿ ಯಾವುದು ಅಗತ್ಯ ಇದೆಯೋ ಅದನ್ನು ಬರೆಯೋದ್ರ ಮೂಲಕ ಈ ಒಂದು ಕಲಿಕಾ ಹಾಳೆಯನ್ನು ಭರ್ತಿ ಮಾಡಬೇಕು. ಹಾಗೆಯೇ ಮುಂದುವರೆದಂತೆ ಕೂಡ ಇದೇ ತರಹದ ಹಲವಾರು ಲೆಕ್ಕಗಳು ಇದ್ದಾವೆ. ಕೆಲವೊಂದಕ್ಕೆ ಅಕ್ಷರದಲ್ಲಿ ಬಿಟ್ಟು ಹೋಗಿರ್ತದೆ, ಇನ್ನು ಕೆಲವಕ್ಕೆ ವಿಸ್ತರಣೆಯಲ್ಲಿ ಬಿಟ್ಟು ಹೋಗಿರುತ್ತೆ, ಮತ್ತು ಕೆಲವು ಕಡೆ ಸಂಖ್ಯಾ ರೂಪದಲ್ಲಿ ಬರೆದಿರುವುದು ಬಿಟ್ಟು ಹೋಗಿರುತ್ತೆ. ಆ ಯಾವುದು ಬಿಟ್ಟು ಹೋಗಿದೆಯೋ ಅದನ್ನು ನೀವು ಆಲೋಚನೆ ಮಾಡಿ ಈ ರೀತಿಯಾಗಿ ಉತ್ತರಗಳನ್ನು ಬರೀಬೇಕಾಗತ್ತೆ. ನಂತರ ಕಲಿಕಾ ಹಾಳೆ ಎಂಟರಲ್ಲೂ ಕೂಡ ಇಲ್ಲಿ ವಿಸ್ತರಣಾ ರೂಪವನ್ನು ಗಮನಿಸಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ ಅಂತ ಹೇಳಿದೆ. ಈಗೇನು ನಾವು ಒಂಬತ್ತು ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಓದೋದು ಮತ್ತು ಬರೆಯೋದು ಅನ್ನೋದನ್ನು ನಾವು ಏನು ಅಭ್ಯಾಸ ಮಾಡ್ತಾ ಇದ್ದೀವೋ ಅದಕ್ಕೆ ಸಂಬಂಧಪಟ್ಟಂತೆ ಸಂಖ್ಯೆಗಳ ಸಂಖ್ಯೆಗಳನ್ನು ವಿಸ್ತರಿಸುವುದು ಮತ್ತು ಅವುಗಳನ್ನು ಸ್ಥಾನ ಬೆಲೆಗೆ ಅನುಗುಣವಾಗಿ ವಿಸ್ತರಿಸುವಂಥದ್ದು ಈ ಒಂದು ಪ್ರಯತ್ನವನ್ನು ನೀವು ಮಾಡಬೇಕಾಗತ್ತೆ. ಹಾಗೆಯೇ ಮುಂದುವರೆದು ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಅನ್ನೋದರಲ್ಲಿ ಮಧ್ಯದ ಸಂಖ್ಯೆ ಮತ್ತು ಹಿಂದಿನ ಸಂಖ್ಯೆ, ಮುಂದಿನ ಸಂಖ್ಯೆ ಇವುಗಳನ್ನು ನೀವು ಆಲೋಚನೆ ಮಾಡಿ ಆ ಖಾಲಿ ಬಿಟ್ಟ ಸ್ಥಳಗಳಲ್ಲಿ ಆ ಒಂದು ಸರಿಯಾದ ಸಂಖ್ಯೆಗಳನ್ನು ಬರೀಬೇಕು. ಉದಾಹರಣೆ, ಮೂವತ್ತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆರಡರ ಹಿಂದಿನ ಸಂಖ್ಯೆ ಮೂವತ್ತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೊಂದು, ಮುಂದಿನ ಸಂಖ್ಯೆ ಮೂವತ್ತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತ್ಮೂರು, ಈ ರೀತಿಯಲ್ಲಿ ತುಂಬಬೇಕಾಗತ್ತೆ. ಕಲಿಕಾ ಹಾಳೆ ಒಂಬತ್ತರಲ್ಲಿ ಕೆಲವೊಂದು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಆ ಅಂಕಿಗಳನ್ನು ಅಂಕಿಗಳನ್ನು ಬಳಸಿಕೊಂಡು ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮದಲ್ಲಿ ಬರೆದಾಗ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆಯನ್ನು ಬರಿಬೋದು ಅನ್ನೋದನ್ನು ನಿಮಗೆ ಗೊತ್ತಿರೋದ ಆ ಗೊತ್ತಿರ್ತಕ್ಕಂಥ ಮಾಹಿತಿಯನ್ನು ಬಳಸ್ಕೊಂಡು ಇಲ್ಲಿ ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರಿಬೇಕಾಗತ್ತೆ. ಸೊನ್ನೆ ಇದ್ದಾಗ ಮಾತ್ರ ಅದನ್ನು ಅತಿ ಚಿಕ್ಕ ಸಂಖ್ಯೆಯ ಪಕ್ಕದಲ್ಲಿ ಬರೆದು ಅದನ್ನು ಸರಿದೂಗಿಸ್ಬೇಕು. ಹಾಗೆ ಇಲ್ಲಿ ಬಿಟ್ಟ ಸ್ಥಳಗಳನ್ನು ಹಿಂದಿನ ಮತ್ತು ಮುಂದಿನ ಸಂಖ್ಯೆಗಳನ್ನು ಬರೆಯೋದ್ರ ಮೂಲಕ ತುಂಬುವಂಥ ಮತ್ತೊಂದು ಲೆಕ್ಕ ಇದೆ, ಹಾಗೆ ಮಾಡಬೇಕಾಗುತ್ತೆ. ಹಾಗೆಯೇ ಸಂಖ್ಯಾ ರೇಖೆಯಲ್ಲಿ ಅಂದಾಜು ಬೆಲೆಯನ್ನು ನಿಗದಿಪಡಿಸುವಂತಹ ಒಂದು ಲೆಕ್ಕವನ್ನು ನೀವು ಮಾಡಬೇಕಾಗುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಜೀರೋದಿಂದ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನ್ನು ಸಮಭಾಗಗಳಾಗಿ ಮಾಡಿಕೊಂಡು ಅದು ಯಾವ ಭಾಗದಲ್ಲಿ ಬರುತ್ತೆ ಅನ್ನೋದನ್ನು ನಾವು ಅಂದಾಜು ಮಾಡಿ ಬರೀಬೇಕಾಗುತ್ತೆ. ಹಾಗೆ ಕಲಿಕಾ ಹಾಳೆ ಹತ್ತರಲ್ಲಿ ಕೂಡ ಕೊಟ್ಟಿರ್ತಕ್ಕಂತಹ ಮಾಹಿತಿಗಳನ್ನು ಬಳಸಿಕೊಂಡು ಖಾಲಿ ಜಾಗದಲ್ಲಿ ಯಾವ ಸಂಖ್ಯೆ ಬರುತ್ತೆ ಅನ್ನೋದನ್ನು ಆಲೋಚನೆ ಮಾಡಿ ತುಂಬಬೇಕಾಗುತ್ತೆ. ಉದಾಹರಣೆಗೆ ಇಲ್ಲಿ ಮೊದಲನೇದರಲ್ಲಿ ಕೊಟ್ಟಿರೋದು ಐವತ್ತು ಸಾವಿರ ಅಂತೇಳಿ ನಾವಿಲ್ಲಿ ಇಪ್ಪತ್ತು ಸಾವಿರ ಮತ್ತು ಮೂವತ್ತು ಸಾವಿರ ಕೊಟ್ಟಿದ್ದಾರಲ್ಲ, ಅದನ್ನು ತುಂಬಿದರೆ ಇನ್ನು ಉಳಿದ ಎಲ್ಲ ಸಂಖ್ಯೆಗಳನ್ನು ಕೂಡ ಆ ರೀತಿ ನಾವು ಭರ್ತಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹತ್ತು ಕಲಿಕಾ ಹಾಳೆಗಳ ನಂತರ ಕೊನೆಯಲ್ಲಿ ಕೊಟ್ಟಿರ್ತಕ್ಕಂತಹ ಪ್ರಶ್ನಾವಳಿಗಳಿಗೆ ನೀವೇ ಸ್ವಪ್ರಯತ್ನದಿಂದ ಉತ್ತರವನ್ನು ಬರೆದು ನಿಮ್ಮ ಶಿಕ್ಷಕರಿಗೆ ತೋರಿಸಿ ಶಬಾಷ್ಗಿರಿಯನ್ನು ಪಡೆಯಿರಿ. ಅಗತ್ಯ ಬಿದ್ದ ಕಡೆ ತಿದ್ದುಪಡಿಗಳನ್ನು ಮಾಡ್ಕೋಬಹುದು. ಧನ್ಯವಾದಗಳೊಂದಿಗೆ Ho.Ra.Paramesh, Hodenur.